ಗಾಂಧಿಯ ಶಾಂತಿ ಮತ್ತು ಅಹಿಂಸಾ ತತ್ವ ಬಹಳ ಮುಖ್ಯವಾಗಬೇಕಾಗಿದೆ. ಇಡೀ ನಮ್ಮ ದೇಶಕ್ಕೆ ಮಹಾತ್ಮ ಗಾಂಧಿ ಬಹಳ ಮುಖ್ಯವಾಗಿ ನೋಡಿ, ಇವತ್ತು ಜಗತ್ತಿಗೆ ಬೇಕಾಗಿ ಶೇಖರ್ ಆಜಾದ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮುಂತಾದ ಮಹನೀಯರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಸ್ವಾತಂತ್ರ್ಯಕ್ಕಾಗಿ ಬಲಿದಾನಗೈದ ಸಾಕಷ್ಟು ಹೋರಾಟಗಾರರ ತ್ಯಾಗ ನಮ್ಮ ಕಣ್ಮುಂದೆ ಸುಳಿದಾಡ್ತದೆ.
ಸನ್ಮಾನ್ಯ ಶ್ರೀಯುತ ಶ್ರೀ ಮಾದೇಗೌಡರಿಗೆ ವಿಶ್ವವಿದ್ಯಾಲಯದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೇನೆ. ಕನಕವಿತ್ತ ಕುಲಪತಿಯವರಿಂದ ಹಾಗೂ ಎಲ್ಲ ಶಾಸನಬದ್ಧ ಅಧಿಕಾರಿಗಳಿಂದ ಸನ್ಮಾನ್ಯ ಶ್ರೀಯುತ ಡಿ ಮಾದೇಗೌಡರಿಗೆ ಗೌರವ ಸಮರ್ಪಣೆ.
ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದಾರೆ ಅಂತ ಅಂದ್ರೆ.
ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸನ್ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆಯವರೇ, ಕುಲಸಚಿವರಾದ ಕೆ ಬಿ ಪ್ರವೀಣ್ ರವರೇ, ಶೈಕ್ಷಣಿಕ ವಿಭಾಗದ ಡೀನ್ ರವರಾದ ಪ್ರೊಫೆಸರ್ ಎಚ್ ಲಕ್ಷ್ಮಿಯವರೇ, ಪರೀಕ್ಷಾಂಗದ ಮಾನ್ಯ ಕುಲಸಚಿವರಾದ ಡಾಕ್ಟರ್ ಎಚ್ ವಿಶ್ವನಾಥ್ರವರೇ, ಹಣಕಾಸು ಅಧಿಕಾರಿಗಳಾದ ಶ್ರೀಮತಿ ಎಚ್ ವಿ ಶ್ವೇತಾರವರೇ, ಅಧ್ಯಯನ ಕೇಂದ್ರದ ಡೀನ್ರವರಾದ ಪ್ರೊಫೆಸರ್ ರಾಮನಾಥ್ ನಾಯ್ಡುರವರೇ, ಈಗ ತಾನೇ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದಂತಹ ನೋಡಲ್ ಅಧಿಕಾರಿಗಳಾದ ಶ್ರೀ ಚಂದ್ರೇಗೌಡ ಅವರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವ ವಿಶ್ವವಿದ್ಯಾನಿಲಯದ ಎಲ್ಲ ಗೌರವಾನ್ವಿತ ಪ್ರಾಧ್ಯಾಪಕರುಗಳೇ, ಅಧ್ಯಾಪಕರುಗಳೇ, ಪ್ರಾಚಾರ್ಯರುಗಳೇ, ಸಿಬ್ಬಂದಿ ವರ್ಗದವರೇ ಮತ್ತು ಇಲ್ಲಿ
ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಂತಹ ಶ್ರೀ ಡಿ ಮಾದೇಗೌಡ್ರೆ, ಮಾಜಿ ವಿಧಾನಸಭಾ ಸದಸ್ಯರು, ಕರ್ನಾಟಕ ಸರ್ಕಾರ ಮತ್ತು ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂತಹ ಪ್ರವೀಣ್ ಅವರೇ, ರಿಜಿಸ್ಟ್ರಿ ವ್ಯಾಲ್ಯೂಯೇಷನ್ ಆದಂತಹ ವಿಶ್ವನಾಥ್ ಅವರೇ ಮತ್ತು ಫೈನಾನ್ಸ್ ಆಫೀಸರ್ ಆದಂತಹ ಶ್ವೇತಾ ಅವರೇ, ಡೀನ್ ಅಕಾಡೆಮಿಕ್ ಅವರು ಲಕ್ಷ್ಮೀ ಮೇಡಮ್ ಅವರೇ ಮತ್ತು ರಮಾನಾಥನ್ ನಾಯ್ಡು ಅವರೇ, ಚಂದ್ರೇಗೌಡ್ರೆ ಮತ್ತು ಆಳೇಕಾರ ವಿಜಯ್ ಕುಮಾರ್ ಅವರೇ, ಇಲ್ಲಿ ನೆರೆದಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈಗಾಗಲೇ ಮಹದೇಗೌಡರ ಹೇಳಿದ್ದ ಏನು ಹಿನ್ನೆಲೆ ತಾವೆಲ್ಲ ನಾವೆಲ್ಲ ನೆನಪಿಕೊಳ್ಬೇಕಾಗ್ತದೆ. ಇದು ಸ್ವಾತಂತ್ರ್ಯ ಸಿಕ್ಕ ಟೈಮ್ನಲ್ಲಿ ಅದಕ್ಕಿಂತ ಮೊದಲು ಬಾಲಗಂಗಾಧರ್ ತಿಲಕ್ ಅಂತ ತಮಗೆಲ್ಲ ಕೇಳಿರ್ಬೋದು. ನಾವು ಒಂದು ಕಡೆ ಸೇರಬೇಕಾದ್ರೆ ಬ್ರಿಟಿಷರು ಸೇರ್ಕೊಳ್ಳಿ ಸೇರ್ಕೊಳ್ತಿದ್ದಿಲ್ಲ. ಆವಾಗ ಏನು ಮಾಡಿದ್ರು ಬಾಲಗಂಗಾಧರ್ ತಿಲಕ್ ಅವರು, ಗಣಪತಿ ಪೂಜೆಯನ್ನು ಪ್ರಾರಂಭಿಸಿ ಗಣಪತಿಯ ಆರಾಧನೆಯನ್ನು ಮಾಡಿ ನಾವು ಸಭೆಯನ್ನು ಸೇರ್ತೇವಂತ ಹೇಳಿ ಅವರು ಅಲ್ಲಿಂದ ಪ್ರಾರಂಭ ಮಾಡಿದ್ರು. ಕ್ವಿಟ್ ಇಂಡಿಯಾ ಚಳವಳಿ ಹದಿನೆಂಟುನೂರ ಎಂಬತ್ತೇಳರಿಂದ ಪ್ರಾರಂಭವಾಯ್ತು, ಆಯ್ತು ನಮಗೆಲ್ಲ ಗೊತ್ತಿದೆ. ಹೀಗಾಗಿ ನಮ್ಮ ದೇಶದಲ್ಲಿ ನಮ್ಮ ರಾಜರುಗಳು ನಮ್ಮ ನಮ್ಮಲ್ಲೇ ಹೊಡೆದಾಡಿ, ಅಂದರೆ ನಮ್ಮ ಒಡಕಿನ ಅನ್ನ ಸಂದರ್ಭವನ್ನು ಸದುಪಯೋಗ ಪಡ್ಕೊಂಡು ಅವರು ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಸಲುವಾಗಿ ಬಂದಿದ್ರು ಬ್ರಿಟಿಷರು. ತಮಗೆಲ್ಲ ಗೊತ್ತಿರಬಹುದು, ಬಾಬಾ ಬಾಬರ್ ಅಫ್ಘಾನಿಸ್ತಾನದಿಂದ ಒಂಬತ್ತು ಸಾವಿರ ವರ್ಷದ ಹಿಂದೆ ಬಂದಿದ್ರು ಅವರು. ಅವರು ಏಳು ಸಾವಿರ ಎಪ್ಪತ್ತೈದು ವರ್ಷಗಳ ಕಾಲ ನಮ್ಮ ದೇಶವನ್ನ ಆಳಿ ನಮ್ಮಲ್ಲಿದ್ದಂತಹ ಏನು ಹಣ ಸಂಪತ್ತು ಮತ್ತು ಎಲ್ಲವನ್ನ ಲೂಟಿ ಹೊಡೆದ್ರು. ಅದು ಆದಮೇಲೆ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡಿ ನಮ್ಮ ಎಲ್ಲಿದ್ದಂತಹ ಎಲ್ಲ ಸಂಪತ್ತನ್ನ ಅವರು ತಗೊಂಡು ಹೋದ್ರು. ಅದು ಆದಮೇಲೆ ನಮ್ಮಲ್ಲಿ ಏನು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ದೇಶವನ್ನು ಉಳಿಸ್ಬೇಕು, ನಮ್ಮ ದೇಶವನ್ನ ಸ್ವತಂತ್ರವಾಗಿ ಬೆಳಿಬೇಕು, ನಮ್ಮ ದೇಶದಲ್ಲಿದ್ದಂತಹ ಏನು ಕಲ್ಚರ್ ಏನಿದೆ, ಯೂನಿಟಿ ಏನಿದೆ ಅದನ್ನ ಎತ್ತಿ ಹಿಡಿದು ನಮ್ಮ ದೇಶವನ್ನ ಸ್ವತಂತ್ರ ಮಾಡಿಕೊಟ್ಟಿದ್ದ ಅಂತಹ ಮಹಾತ್ಮ ಗಾಂಧಿಯವರಾಗ್ಲಿ, ಬಾಲ್ ಗಂಗಾಧರ್ ತಿಲಕ್ ಆಗಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ ಮತ್ತು ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಆಗಲಿ, ನಮ್ಮ ನಾವು ಸರ್ ಹೇಳಿದ್ರು ಲಾಸ್ಟಿಗೆ ಮಹದೇಗೌಡ್ರು ಏನು ಹೇಳಿದ್ರು, ನಾವು ಚಿಂತನೆ ಮಾಡ್ಬೇಕಂತ. ಅಂದ್ರೆ ಒಳ್ಳೆಯದ ಸಲುವಾಗಿ ರಾಮರಾಜ್ಯವನ್ನು ಮಾಡಬೇಕಾದ್ರೆ ನಾವು ಚಿಂತನೆ ಮಾಡಬೇಕಾಗ್ತದೆ ಮತ್ತು ದೂರದೃಷ್ಟಿಯನ್ನು ಇಟ್ಕೊಳ್ಬೇಕಾಗ್ತದೆ. ಜೀವನದಲ್ಲಿ ನಾವು ನಮ್ಮ ಆತ್ಮ ಅವಲೋಕನೆ ಮಾಡಿಕೊಂಡು ಯಾವುದು ಒಳ್ಳೆಯದು ಅಂತ ವಿಚಾರ ಮಾಡಿ ನಮ್ಮ ದೇಶವನ್ನ ಹೇಗೆ ಸದೃಢವನ್ನು ಮಾಡಬೇಕು ಅದನ್ನು ವಿಚಾರ ಮಾಡಿ ನಾವು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೆವು. ಅದರ ಬಗ್ಗೆ ಕಳಕಳಿ ಮತ್ತು ಕಾಳಜಿ ನಮ್ಮ ದೇಶದ ಬಗ್ಗೆ ಇದ್ದರೆ ಸಾಕ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಗೌರವಾನ್ವಿತ ಕುಲಪತಿಗಳಾದಂಥ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸರ್ ಹಾಗೂ ಬಹಳ ಮುಖ್ಯವಾಗಿ ಹಿರಿಯ ವ್ಯಕ್ತಿಗಳು, ನಮಗೆಲ್ಲ ಮಾರ್ಗದರ್ಶನ ನೀಡಲು ಇವತ್ತು ಬಂದಿರತಕ್ಕಂಥ ನಮ್ಮ ಹೆಮ್ಮೆ ಸನ್ಮಾನ್ಯ ಶ್ರೀ ಮಾದೇಗೌಡರು, ಎಲ್ಲ ಶಾಸನಬದ್ಧ ಅಧಿಕಾರಿಗಳು, ಬೋಧಕ ಬೋಧಕೇತರ ವರ್ಗದವರು, ವಿದ್ಯಾರ್ಥಿಗಳು, ಸಂಶೋಧಕರು ಹಾಗೂ ಆಹ್ವಾನಿತರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ, ಈ ಸ್ವಾತಂತ್ರ್ಯೋತ್ಸವದಂದು ನಾವೆಲ್ಲ ಬಹಳ ಖುಷಿಯಿಂದ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ಭಾವನೆಗಳ ಐಕ್ಯತೆ. ಅದನ್ನೇ ನಾವು ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥ ಒಂದು ಪದದಿಂದ ನಾವು ಗುರುತಿಸ್ಕೊಳ್ತಕ್ಕಂಥದ್ದು. ಈ ಒಂದು ಪದ ಏನಿದೆ, ನ್ಯಾಷನಲ್ ಇಂಟಿಗ್ರೇಷನ್, ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದ್ದು, ಎಲ್ಲರ ಮನಸ್ಸಿನಲ್ಲೂ ಒಂದೇ ಭಾವನೆ ಬರಬೇಕು ಅಂತಕ್ಕಂಥ ದೃಷ್ಟಿಕೋನ ಉಳ್ಳತಕ್ಕಂಥದ್ದು. ಯಾವುದಾ ಭಾವನೆ? ರಾಷ್ಟ್ರದ ಭಾವನೆ ಅಂದರೆ ನಮ್ಮ ಭಾರತ ಕಂಡ ನಮ್ಮಲ್ಲಿರ್ತಕ್ಕಂಥ ಸಂಸ್ಕೃತಿ, ಆಚರಣೆ, ನಮ್ಮಲ್ಲಿರ್ತಕ್ಕಂಥ ಕಾನೂನು, ಸಂವಿಧಾನ ಎಲ್ಲವೂ ಕೂಡ ಎಲ್ಲರಿಗೂ ಕೂಡ ಒಮ್ಮತದಿಂದ ಸ್ವೀಕಾರ ಆಗಬೇಕು. ಎಲ್ಲರೂ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಹಾಗೆಯೇ ಅದನ್ನು ಇನ್ನೂ ಸ್ಕೇಲ್ ಡೌನ್ ಮಾಡಿಕೊಂಡ್ರೆ ನಾವು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ನಮ್ಮ ಎಲ್ಲರ ಭಾವನೆಗಳು, ಎಲ್ಲ ಶಾಸನಬದ್ಧ ಅಧಿಕಾರಿಗಳಿರ್ಬೋದು, ಸನ್ಮಾನ್ಯ ಕುಲ ಕುಲಪತಿ ಆದಿಯಾಗಿ ಪ್ರತಿಯೊಬ್ಬರು ನಾವೆಲ್ಲ ಒಂದು ಕುಟುಂಬದ ರೀತಿಯಲ್ಲಿ ನಮ್ಮ ಭಾವನೆಗಳ ಐಕ್ಯತೆ ಯಾವ ರೀತಿ ಆಗಬೇಕಂದ್ರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವನ್ನು ಉನ್ನತ ಸ್ಥಾನಕ್ಕೆ ತರೋ ಕಡೆ ಆಗಬೇಕು. ಯಾವ ರೀತಿ ನಮ್ಮ ವಿಶ್ವವಿದ್ಯಾಲಯ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಡುಗೆಗಳನ್ನು ನೀಡಬೇಕು, ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಒಳ್ಳೆಯದನ್ನು ನಾವು ಬಯಸಬೇಕು, ಒಳ್ಳೆ ಕಾರ್ಯಕ್ರಮಗಳನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಸತತವಾಗಿ ಯೋಚನೆ ಮಾಡ್ತಿದ್ರೆ ಅದೇ ನಮ್ಮ ಭಾವನೆಗಳ ಐಕ್ಯತೆ. ಆ ಭಾವನೆಗಳು ಕಾರ್ಯರೂಪಕ್ಕೆ ಬರಬೇಕು. ಈ ಸಂದರ್ಭದಲ್ಲಿ ಈ ರಾಷ್ಟ್ರೀಯ ಭಾವೈಕ್ಯತೆ ನಮ್ಮೆಲ್ಲರಲ್ಲೂ ಮೇಳೈಸಲಿ ಅಂತ ಆ, ಅನ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಸ್ವತಂತ್ರೋತ್ಸವದ ಶುಭಾಶಯಗಳೊಂದಿಗೆ ಇಂದಿಗೆ ದಾಸ್ಯದ ನೊಗವನ್ನು ಕಳಿಸಿ ಎಪ್ಪತ್ತೆಂಟು ವರ್ಷದ ಕಾ ದಾಪುಗಾಲಿಡ್ತಾ ಇದ್ದೀವಿ. ಎಲ್ಲದಕ್ಕೂ ಕೂಡ ಈ ದೇಶದಲ್ಲಿರತಕ್ಕಂಥ ತ್ಯಾಗ, ಬಲಿದಾನ ಮತ್ತು ಸೈನಿಕರು, ಅದರಲ್ಲಿ ಇರ್ತಕ್ಕಂಥ ಮಹಿಳೆಯರು ಎಲ್ಲರನ್ನೂ ಸ್ಮರಿಸಿ ಇವತ್ತು ನಮಗೆ ಸ್ವತಂತ್ರ ಲಭಿಸಿದೆ. ಅಂತಹ ಪುಣ್ಯ ಸ್ಮರಣೆ ನಮಗೆ ಆಚರಿಸ್ತಕ್ಕಂಥ ಭಾಗ್ಯ ನಮ್ಮ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಬಂದಿದೆ. ಅದರಲ್ಲಿ ಮಹಾತ್ಮ ಗಾಂಧೀಜಿಯವರು ನಡೀತಕ್ಕಂಥದ್ದು ಮನೋಧರ್ಮ ಅಂತಕ್ಕಂಥ ಭಾವಿಸಿ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ ಮತ್ತೊಮ್ಮೆ ತಮಗೆ ಸ್ವತಂತ್ರ ಶುಭಾಶಯವನ್ನು ಹೇಳಿ ನನ್ನ ಮಾತು ಜೈ ಹಿಂದ್.
ಸ್ವಾತಂತ್ರ್ಯೋತ್ಸವದ ಸಂದೇಶವನ್ನು ಸಾರಿದ ಗಣಕವಿತ್ತ ಕುಲಪತಿಯವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಅಂತಿಮ ಹಂತ ವಂದನಾರ್ಪಣೆ. ಈ ವಂದನಾರ್ಪಣೆಯನ್ನ ಪ್ರಾಧ್ಯಾಪಕರಾದ ಜೆ ಚಂದ್ರಶೇಖರ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಆತ್ಮೀಯ ಬಂಧುಗಳೇ, ಕಾರ್ಯಕ್ರಮ ಮುಗಿದ ನಂತರ ಪಾರ್ಕಿಂಗ್ ಜಾಗದಲ್ಲಿ ಉಪಹಾರದ ವ್ಯವಸ್ಥೆ ಇದೆ. ದಯವಿಟ್ಟು ತಾವೆಲ್ಲರೂ ಪಾಲ್ದಾರರಾಗಬೇಕು ಅಂತ ಕೇಳ್ಕೊಳ್ತೇವೆ.
ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.